ನಮ್ಮ ಈ Halli Kiddi ಚಾನೆಲ್ ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಹಾಕೊಂಬ ಲಕ್ಷ್ಮಕ್ಕ, ಹೊಟ್ಟಿ ಜಗ್ಗ ಹಸ್ತಿತ್ಲೇವ ಪಾತವ ನನಗ. ಸಿಟ್ನೇದಾಗ ಬನ್ನಿ ಕರೆ, ಇಲ್ಲಿ ಬಂದಿಂದ ಏನ್ ತಿನ್ಲೆ ಏನ್ ಬಿಡ್ಲೆ ಅನ್ನಂಗಾಗಿತ್ ನೋಡು. ಹೌದ್ರಿ ರೇಣುಂದಕ್ಕ, ನಮ್ದಕ್ಕ ಬಿ ನೋಡ್ರಿ ಇಲ್ಲಿ ಮೂರ್ ಗಂಟೆಗೆ ಎದ್ದ ಎಲ್ಲ ಅಡಿಗೆಗ ಮಾಡೀನ್ರಿ. ನಮ್ಮ ಅತ್ತಿಗ ಒಂದ್ ಸ್ವಲ್ಪ ಏನು ಇಟ್ಟಿಲ್ಲ, ಮತ್ತೆ ಬೇಜಾರಾಗೈತ್ ನೋಡ್ರಿ ನನಗ. ಅದಕ್ಕ ಸುಮ್ನೆ ಇತ್ತಾಗ ಬಂದೇನ್ರಿ. ಮತ್ತೆ ಎಲ್ಲ ಆತ ಮತ್ತೆ ಉಪ್ಪಿಟ್ಟಿಗೂ ಮಾಡ್ಯಾರಂತ, ಗೌಡ್ರಂದ ಕೈಯಾಗಿಂದ ಉಪ್ಪಿಟ್ಟಿಗೆ ತಿನ್ನೋದ್ ನೋಡ್ರಿ ಇವತ್ತ. ರೇಣವ ಏನಾತ ಲಕ್ಷ್ಮಕ್ಕ? ಏನ್ ಹೇಳೆ ಯವ್ವ, ಹೆಂಗ್ ಹೇಳೆ ಯವ್ವ, ಯಾ ಬಾಯ್ಲೆ ಹೇಳಿ? ಯಾಕ ಲಕ್ಷ್ಮಕ್ಕ ಏನಾತ? ಅರೇ ಲಕ್ಷ್ಮೀದಕ್ಕ ಏನಾಗೈತಿ? ಮತ್ ಏನ್ ಹೇಳಕ್ ಕುಂತೀರಿ ಅಂತ ನಿಂದ ಬಾಯಿ ಒಳಗಿಂದ ಹೇಳ್ರಿ ಅಲ್ಲ. ಏನ್ ಹೇಳೆ ಯವ್ವ ಪಾತಿ, ಈ ಗಂಡ ಅತ್ಯನ್ನ ಪ್ರಾಣಿ ಯಾಡು ನೆಟ್ಟಗಿಲ್ಲ ಅಂದ್ರ ನಂದಾಗೈತಲ್ಲೇ ಅತಂತ್ರ ಬಾಳೆ ಹಂಗ ಆಕತ್ ನೋಡು. ಲಕ್ಷ್ಮಕ್ಕ ಹಾಗಾದ್ರೆ ಏನಾಗೈತೆ ಅದನ್ನ ಹೇಳ. ಲಕ್ಷ್ಮೀದಕ್ಕ ಉಪ್ಪಿಟ್ಕ ಮಾಡಿಲ್ಲ ಏನ್ರಿ ಮತ್ತೆ ಗೌಡ್ರಂದು ಅಣ್ಣ? ಹೋಗ್ಲಿ ಬಿಡ್ರಿ, ಮತ್ತೆ ಪಾಪ ಮಾಡಾಕ್ ಬರ್ಬೇಕಿಲ್ಲ ರೀ ಅವ್ರಿಗೆ. ಹೋಗ ಯವ್ವ ಪಾತವ, ಉಪ್ಪಿಟ್ಟು ಮಾಡ್ತಾರ ಗೌಡ್ರ. ಬಗಾನ ಏನ್ರ ಅದಕ್ಕ ಉಪ್ಪು ಖಾರ ಕಡಿಮೆ ಆಗಿರ್ಬೇಕ? ಎರಡ ಉಪ್ಪು ಕಡಿಮೆ ಆದ್ರೆ ಶೇಂಗಾ ಚಟ್ನಿ ಹಚ್ಕೊಂಡು ತಿನ್ನನಂತ ಏನಾಗಂಗಿಲ್ಲ. ಖಾರ ಹೆಚ್ಚಿಗೆ ಆಗಿತ್ತಂದ್ರ ಒಂದಿಟ್ಟು ಮೊಸರು ಹಾಕೊಂಡ್ ತಿನ್ನನವ ಅಷ್ಟೇ. ಇಷ್ಟಕ್ಕ ಯಾಕೆ ತಲೆ ಕೆಡಿಸ್ಕೋಬೇಕು? ಇರ್ಲಿ ನಡಿ ಹೋಗೋಣ, ಹೆಂಗ ಆಕತಿ ಹಂಗ ತಿನ್ನನಂತ. ಪಾಪ ಗಂಡ್ಮಕ್ಳು ಅಷ್ಟು ಮಾಡಿ ಕೊಡೋದ ಹೆಚ್ಚ. ಹೋಗಲೇ ರೇಣಿ, ಎಲ್ಲಿ ಖಾರ ಉಪ್ಪು ತರ್ತಿದಿ? ಆ ಯಾ ಶೇಂಗಾ ಚಟ್ನಿ ಹಾಕೊಂಡ್ ತಿಂತಿದಿ, ಯಾ ಮೊಸರು ಹಾಕೊಂಡ್ ತಿಂತಿದಿ? ಹಂಗಾರ ಗೌಡ್ರು ಉಪ್ಪಿಟ್ಟು ಮಾಡಿಲ್ಲ ಮಾಡಿಲ್ಲ ಅಂದ್ರ ಹೋಲ್ ಬಿಡ ಯವ್ವ, ಏನ್ ಮಾಡೋದು ಇರುವಂತಕ. ರೇಣವ ಉಪ್ಪಿಟ್ಟು ಮಾಡ್ಯಾನ ಒಂದ್ ಡಬ್ರಿ ಆ ಮಾಡಿ ತಾಯಿ ಮಗನು ಇಬ್ರು ತಿಂದಾರ. ನನ್ನ ಪಾಲಿಗೆ ಒಂದಿಟ್ಟು ಉಪ್ಪಿಟ್ಟು ಇಟ್ಟಾರ. ಮತ್ತ ಇಟ್ಟಾರಂದ್ರೆ ಎದಕ್ಕಷ್ಟ ಟೆನ್ಷನ್ ಮಾಡ್ಕೊಂಡಿರಿ? ಇರ್ಲಿ ಬಿಡ್ರಿ, ಮತ್ತ ಅದ್ರಾಗ ಸ್ವಲ್ಪ ಸ್ವಲ್ಪ ಮೂರು ಮಂದಿ ತಿಂದ್ಬಿಡುನು. ಮತ್ತ ಅಡ್ಗೆ ಮಾಡ್ತೀರಲ್ಲ ಅವಾಗ ಚಂದಾಗೆ ಉಣ್ಣಾಕ್ ಬರ್ತೈತಿ. ಇಬ್ಳಾರು ತಿಂದು ಒಂದಿಟ ಇಟ್ಟಾರ್ಲಿ. ನಾವೆಲ್ಲಾರು ಕುಂತಿದ್ದು ನೋಡಿ ನಮ್ಮ ಅತ್ತಿ ಅಯ್ಯಯ್ಯ ಆತ್ ಬಿಡು, ಈಕಿ ಗೆಳತಿಯರ್ ಬಂದಾರ, ಈ ಕೆವಾಗ ಎದ್ದು ಬಂದು ಉಪ್ಪಿಟ್ಟು ತಿನ್ಬೇಕು, ಸುಳ್ಳ ಖಾಲಿ ಇನ್ನ ಇಲ್ಲೇ ಡಬ್ರ್ಯಾಗ ಕೆಟ್ಟ ಹೊಕ್ಕತಿ ಅಂದ ಆ ಉಪ್ಪಿಟ್ಟು ಒಯ್ದು ನಾಯಿಗೆ ಹಾಕ್ಯಾಳೆ. ನಾಯಿಗೆ ಹಾಕ್ಯಾರ? ಹ್ಞೂ ರೇಣವ, ಈಕಿ ತಲ್ಯಾಗ ಬುದ್ಧಿ ಐತ್ಯೋ ಏನ ಲದ್ದಿ ಐತ್ಯೋ, ಕಿವುಡಿ ಕಿವಿ ಇಟ್ಕೊಂಡ ಇಂಥ ಕಿತಾಪತಿ ಮಾಡ್ತತಿ. ಬೇಷ್ ಬಿಡುವ, ನಮ್ಮತ್ತಿ ನನ್ನ ಗಂಡ ನನಗೊಂದ್ ಈಸು ಹಿಡ್ದಂಗ ಓಟು ತಿಂದು ಗುಡಿಸಿ ಗುಂಡಾಂತರ ಮಾಡಿ ಯಾವ ಕುಂತಾವ. ಹ್ಞೂನ್ರಿ ರೇಣುಂದು ಅಕ್ಕ, ನಮ್ದ ಅತ್ತಿಗ ಎಲ್ಲ ಮುಂಜಾನೆ ಮಾಡಿದ್ರ ಅಡ್ಗಿಗ ನನಗ ಸ್ವಲ್ಪ ತಿನ್ನಾಕ ಕೊಡ್ಲಾರ್ದಂಗ ಎಲ್ಲ ಮಗಳ ಮನೆಗೆ ತಗೊಂಡ್ ಹೋಗ್ಯಾರು. ಇನ್ನ ಲಕ್ಷ್ಮಕ್ಕ ರತ್ತಿ ಗಂಡ ತಾವ್ ತಿಂದಾರ, ಉಳಿದಿದ್ದು ಡಬ್ರ್ಯಾಗ ಇಡಾಕ ಏನ್ ಧಾಡಿ? ಆ ಅದನ್ನ ಒಯ್ದಾಗ್ಲಿ ನಾಯಿ ಹಾಕದಂತ ಹರ್ಕತ್ತರ ಏನಿತ್ತ? ಹ್ಞೂ ರೇಣಿ, ಆ ಉಪ್ಪಿಟ್ಟು ಏನಾರ ಈಕಿ ತಲೆ ಮೇಲೆ ಕುಂತಿತ್ತನ? ಆ ತನ್ನ ಪಾಡಿಗೆ ತಾ ಡಬರಿಯಾಗಿರ್ತಿತ್ತ, ಈಕಿಗೆ ಏನ್ ಒತ್ತಾಕತ್ತಿತ್ತ? ಇವ ಲಕ್ಷ್ಮಕ್ಕ ಎಲ್ಲ ಪಡ್ಕೊಂಡ್ ಬರ್ಬೇಕವೇ ಹೆಣ್ಮಕ್ಳು, ಚಲೋದ್ ಕೊಡಪ್ಪ ದೇವ್ರ ಅಂತ. ಈ ಅತ್ತಿಗ ಕಿತ್ಬ್ಯಾರ್ಗೆ ಇರ್ತಾರ ನೋಡ್ರಿ, ಮತ್ತೆ ಬಾ ತೆಲಿಗೆ ತಿಂದ ಮೊಸರು ಗಡ್ಗಿಗ ಮಾಡ್ತಾರು. ಕೇಳ್ತಿ ಅನ್ಲೆ ಪಾತಿ, ಈಗ ಏನಾರ ಹೇಳಕ್ ಹೋಗು ಯವ್ವ ಇಷ್ಟುದ್ದ ಆಚಾರ ಹೇಳ್ತಾರಲೆ ಅವ್ರು. ನಮ್ದು ಹಂಗಿತ್ತು, ನಾವ್ ಹಿಂಗಿದ್ವಿ, ಹಂಗ ಹೋದ್ವಿ, ಹಿಂಗ್ ಮಾಡಿದ್ವಿ. ಆ ಈಗ ಮತ್ತು ಹೇಳಿದ್ರ ತಮ್ಮ ತಪ್ಪು ತಾವ್ ಒಪ್ಕೊಳ್ಳೋದಿಲ್ಲ ಅವ್ರು. ನೋಡ್ಬೇಕಾರ ನೀ ಎಲ್ಲಿ ಒಪ್ಕೊಂತಾವ? ಈ ಗಂಡಗ ಹೇಳಿ ಬೇಕಾರ ಕರೆದು ಅವೇನ ಜಾತಿ ಬಿಟ್ಟು ಜಾತಿಗೆ ಹೋಗುದಿಲ್ಲ, ಹ್ಮ್ ಏನಾತ್ ಬಿಡು, ಅಕ್ಕಿನೂ ಯಾಕೋ ಬಾವದ್ಲೆ ಒಯ್ದು ನಾಯಿಗೆ ಹಾಕ್ಯಾಳ. ಏನಾತ ನೋಡು, ನಿನಕಿಂತ ನಾಯಿನ ಪುಣ್ಯವಂತ ಐತಿ ಅಂದು ಹೊಳ್ಳಿ ನನಗ ತಿರುಗು ಬಾಣ ಕೊಡ್ತಾನ. ಹ್ಮ್ ಕೊಡ್ತಾರ ಬಿಡು, ಕೊಡ್ತಾರ. ಇಂಥ ಮಾತಿಗೆ ಏನ್ ಕಡಿಮೆ ಇಲ್ಲ. ಒಟ್ಟ ಹೆಣ್ಮಕ್ಳಿಗೆ ಅಡಿಗೆ ಮನಿ ತಪ್ಪ ತಪ್ಪ ಅನ್ನಂಗಿಲ್ಲ ನೋಡು ಒಂದು ಹೊತ್ತು. ಒಳ್ಳೆ ಹೇಳ್ದೆ ಲಕ್ಷ್ಮಕ್ಕ, ಎಲ್ ತಪ್ಪೈತಂತಿದಿ ನೀನು? ಆ ಎಲ್ಲ ನಮ್ದು ಹುತ್ತು ಕತಿ. ಅರೇ ಹೋಗ್ಲಿ ಬಿಡ್ರಿ ಲಕ್ಷ್ಮೀ ಅಕ್ಕ, ನಿಮ್ದಕ್ಕ ಎಲ್ಲ ಸಾಮಾನ್ಗ ಮೊದಲ ಹೊಂದಸನು, ಮತ್ತ ಆಮೇಲೆ ಅಡಿಗೆ ಮಾಡಿ ಒಮ್ಮೆಕ್ಲೆ ಉಣ್ಣನು. ಅಷ್ಟ ಮಾಡು ತಗೋರುವ ಪಾತವ. ಮತ್ತೆ ಏನ್ ಮಾಡುದು ಲಕ್ಷ್ಮಕ್ಕ? ಈ ಸಾಮಾನ ಎಲ್ಲೆಲ್ಲಿ ಇಡ್ಬೇಕಂತ ಅಷ್ಟ ಹೇಳಿ ನೀನು. ಏನ ನಾನು ಪಾತವ ಹೊಂದಿಸ್ತೇವಿ, ನೀ ಬಡ ಬಡ ಹೋಗಿ ಅಡಿಗೆನ ಮಾಡ. ಆತ್ ತಗೊಳ್ಳೇರಣವ, ಅಡಿಗೆ ಮಾಡಿದ ಕೂಡ್ಲೇನ ಮೂರ್ ಮಂದಿ ಮೊದ್ಲು ಊಟ ಮಾಡಿ ಹೊರಗ್ ಬರೋಣ.
ಲಕ್ಷ್ಮಕ್ಕ.
ಬಾರ ತಿರ್ಕಪ್ಪ, ಯಾಕ ಬಾ ದಿನ ಆಗಿಂದ ಮನಿ ಕಡೆ ಬಂದಿ?
ಲಕ್ಷ್ಮಕ್ಕ, ನಿಮ್ ಗೌಡನು ಹಗರ ಇಲ್ವ, ಮದ್ವಿ ಕೆಲಸ ಇತ್ತು, ತಿರ್ಕಾ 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 ಅಂದು ಮೂರ್ ಹೊತ್ತು ಕರೆದು ಕೆಲಸ ಮಾಡಿಸ್ಕೊಂಡ. ಅಷ್ಟ ಯಾಕ, ಮೂರ್ ಹೊತ್ತು ಚಂದಗೆ ಹೊಟ್ಟಿ ತುಂಬ ಊಟ ಮಾಡ್ಸಿದ. ಮದ್ವಿ ಆತ, ಸಸ್ತ್ಯಾರು ಬಂದ್ರು, ಏನಾತ ಏನ, ಈ ತಿರ್ಕನ ಮರ್ತ ಬಿಟ್ಟಾನ.
ಅಯ್ಯೋ ತಿರ್ಕಪ್ಪ, ನಿಂದು ಒಂದು ದೊಡ್ಡ ಕತಿನ ಬಿಡಪ್ಪ. ಅಲ್ಲ, ಮದ್ವಿ ಮನಿ ಅಂದಿಂದ ಕೆಲಸ ಮಾಡಾಕ ಬಂದಿರ್ತೇವಿ, ಹಂಗಂತ ಹೇಳಿ ಹನ್ನೆರಡು ತಿಂಗಳು ಅವ್ರ ಮನ್ಯಾಗ ಇರವಣ ನೀನು ಉಣ್ಕೊಂತ ತಿನ್ಕೊಂತ? ತಿರ್ಕಪ್ಪ, ಇದು ನಿಂದ ಮನಿ ಅಂತ ತಿಳ್ಕೊ, ಯಾರ್ ಯಾಕೆ ಕರಿಬೇಕು? ನಿನಗೇನಾರ ಬೇಕಾದ್ರ ಬಂದ್ ಬಿಡು. ಏನ ನಮ್ಮ ಮನ್ಯಾಗ ಇದ್ದಿದ್ದು ಕೊಡ್ತೇನಿ.
ಗೊತ್ತಿತ್ತು ನನಗ ನಮ್ ಲಕ್ಷ್ಮಕ್ಕ ಇದ ಮಾತ ಹೇಳ್ತಾಳ ಅಂತ. ಲಕ್ಷ್ಮಕ್ಕ, ಏನ್ ಮಾಡಿ ಯವ್ವ ತಿನ್ನಾಕ? ಒಂದಿಟ್ಟು ಹಾಕಿ ಕೊಡುವ ನನಗ. ಇಲ್ಲಡ ಎರಡ್ ದಿನ ಆತ ಉಂಡೆ ಇಲ್ಲ.
ಅಯ್ಯೋ ಅಯ್ಯೋ, ಹಣೆ ಬಾರ ಗಣೇ ಚೋತಿ, ಟೈಮ್ ಒಂದ್ ಗಂಟೆ ಆತ, ಇನ್ನು ಮಟ ನನ್ನ ಹೊಟ್ಟಿಗೆ ಏನೂ ಇಲ್ಲ ಅಂತಾದ್ ಕುತ್ಕೊಂಡು ಇವಂಗ ಏನ್ ಹಾಕಿ ಕೊಡ್ಲಿ? ಹ ಅಲ್ಲಲ್ಲ ತಿರ್ಕ, ನಿನಗೇನ್ ಧಾಡಿ? ಹ ಜಗ್ಗೊಟ್ಟು ದುಡಿತಿದಿ, ಜಗ್ಗೊಟ್ಟು ಕುಡಿತಿದಿ, ಅದನ್ನ ಕುಡಿಯೋದ್ ಬಿಟ್ಟು ಒಟ್ಟ ಜಗ್ಗೊಟ್ಟು ಉಣಬಾರ್ದನ? ಹೌದ್ ನೋಡ್ರಿ ತಿರ್ಕಂದು ಅಣ್ಣ, ಮತ್ತ ಉಂಡ್ರ ಚಲೋ ಇಲ್ಲ ಏನ್ರಿ? ಹೊಟ್ಟಿಗೆ ತುಂಬತೈತಿ, ಮತ್ತ ಕುಡದ್ರ ಏನಾಗ್ತೈತಿ?
ಹೌದು ಬಿಡೋ ರೇಣಕ್ಕ ನೀನು, ಹಾ ಕುಡಿಯೋದ್ ಬಿಡು ಅಂತ. ನಾವೇನು ನಿಮ್ಮಂಗ ಹದಿನಾರು ನಮ್ನಿ ಸೀರಿ, ಹದಿನಾರು ನಮ್ನಿ ಡಿಸೈನ್ ಬ್ಲೌಸ್ ಮ್ಯಾಚಿಂಗ್ ಅದು, ಹಾ ಹದಿನಾರು ನಮ್ನಿ ಬಳಿ, ಹದಿನಾರು ನಮ್ನಿ ಟಿಕ್ಳಿ, ಹದಿನಾರು ನಮ್ನಿ.
ಸಾಕ ಮುಚ್ಚಿ ಬಾಯಿ ತಿರ್ಕ, ಒಂದ ಇಟ್ನಂದ್ರ ಹದ್ನಾರು ಹಲ್ಲ ಉದುರ್ಬೇಕು ಬಾಯಾಗಿನವ. ಉರುಬ್ ಹಾಡ್ಕೋ ದುಡ್ಡು ತಿನ್ಲಾ ಅಂದ್ರ ತಿರ್ಕೊಂಡ್ ತಿಂತಾನ ತಿರುಪಿ ಮೂಳಿ.
ರೇಣಕ ಕುಂದ್ರ ಸಾಕ, ಬಾಳ ಹೇಳಾಕುಂತಿದಿ ಬುದ್ಧಿನ. ನಾವು ಗಂಡಸರು ನಿಮ್ಮಂಗ ಒಣ ಶೋಕಿ ಮಾಡೋದಿಲ್ಲ. ಏನ ಕಿವ್ಯಾಗ, ಕೊಳ್ಳಾಗ, ಕೈಯಾಗ, ಮೈಯಾಗ, ಬೆಣ್ಣಾಗ ಅದೊಂದು ಪ್ಯಾಂಟ್, ಅದೊಂದು ಅಂಗಿ, ಹಾ ಇದನ್ ಬಿಟ್ರ ಏನೈತಿ? ತಿರ್ಕಪ್ಪ, ಹಂಗಾರ ಒಳಗ ಅಂಡರ್ವೇರ್ ಬನೇನೆ ಇಲ್ಲ. ಯಾಕ ಮಾವ ಮನಿಗ್ ಕರೆದು ಬಾರಿ ಇನ್ ಶರ್ಟ್ ಮಾಡಾಕಂತಿ? ಇನ್ ಶರ್ಟ್ ನೀನ ಮಾಡ್ಕೋಬೇಕ್ರಿ, ನಾ ಹೆಂಗ್ ಮಾಡಾಕ್ ಬರ್ತೈತಿ? ಅಂಗಿ ಪ್ಯಾಂಟ್ನ್ಯಾಗ ಸಿಗಸ್ ಏನ ಶಿಕ್ಷಿದ್ರ ಆಕತಿ ಇನ್ ಶರ್ಟ್. ಹೋಗ್ಲಿ ಬಿಡೋ ಮಾವ, ಯಾಕಾಗೋಲ್ದಕ್ಕ? ಇವ್ರೆಲ್ಲಾರು ಕೂಡಿ ಕುಡುಕರಿಗೆ ಬೈಯಾಕತ್ತಿದ್ರು. ಕುಡಿಯೋದಕ್ಕ ಬೈದ್ ಬೈದ ನನ್ ಹೆಂಡತಿಗೆ ಇಷ್ಟು ಕರಮ್ ಹತ್ತಿದ್ದ.
ಕರಮ್ ಹತ್ತೈತೆ? ಎಂತ ಕರ್ಮ?
ಇನ್ನು ಎಂತದ್ ಹತ್ತಬೇಕ್ಲಿ? ಮದ್ವೆಯಾಗ ನೋಡಿದ್ರ ಐದ್ ರೂಪಾಯಿ ಏರ್ ಮಾಡ್ಯಾರ. ಆದ್ ಹೋಗ್ಲಿ ಅವ್ನ ಅವನ ಹಾ ಉಪ್ಪಿಟ್ಟಿದ್ದಿದ್ದು ನಾಯಿಗೆ ಹಾಕ್ಯಾಳ ನಮ್ಮ ಒಯ್ದು. ಇನ್ನು ಏನ್ ಕರಮ್ ಹತ್ಬೇಕ್ ನಿನಗ? ನಮ್ಮಂತ ಕುಡುಕರಿಗೆ ಬೈಯಾಕತ್ತಿ ಆತ್ ನೋಡು. ಮೂರ್ ಮಂದಿ ಸ್ವಸ್ತ್ಯಾರ ಕೈಯಾಗ ಒಂದ್ ರೊಟ್ಟಿ ಸಿಗುದಿಲ್ಲ ನೋಡು. ವಿಚಾರ ಮಾಡಿ ಬೈಯಾಕಿಂತ ಮುಂಚೆ.
ನಿಂದ ಯಾಕ ಆಗೇತಿ. ತಿಂದಿರಿ ನೋಡ, ತಾಯಿ ಮಗನು ಒಂದೊಂದು ತಾಟ್ ಉಪ್ಪಿಟ್ಟ ಅದಕ್ಕ ಮಾಡ್ತಿದಿ. ಲಕ್ಷ್ಮೀ ಅಕ್ಕಂದ ಮತ್ತ ಗೌಡ್ರಂದು ಅಣ್ಣಂದ ಜಗಳಾಗ ನೋಡಕ ಭಾರಿ ಇರ್ತೈತಿ ನೋಡ್ರಿ.
ಏ ಗೌಡಪ್ಪ ಮಾವ, ಜಲ್ದಿ ನಡಿ ಓಪ. ಇರಡ ಹತ್ತು ಗಂಟೆ ಒಳಗ ಬರ್ಬೇಕ ಊರಾಗ. ಹತ್ತು ಗಂಟೆ ಮ್ಯಾಲ ಬಂದ್ರ ಪೊಲೀಸರು ಗಾಡಿ ಹಿಡಿತಾರ. ಹತ್ತು ಗಂಟೆ ಮ್ಯಾಲ ಬಂದ್ರ ಯಾವನ್ಲೇ ಅವ ಗಾಡಿ ಹಿಡಿಯವ? ಗೌಡಪ್ಪ ಮಾವ, ನಿನ್ನೆ ದೊಡ್ಡ ಮೀಟಿಂಗ್ ಇಟ್ಟಿದ್ರು ಅವ್ರು ಅವ್ರವ್ರು. ಅದಕ್ಕ ಇನ್ ಹತ್ತು ಗಂಟೆ ಮೇಲೆ ಬೇಕಾದ ಗಾಡಿ ಸಿಗ್ಲಿ ಹತ್ತು ಸಾವಿರ ರೂಪಾಯಿ ದಂಡ ಅಂತ ಹೇಳಿ ಅನೌನ್ಸ್ ಮಾಡ್ಯಾರ.
ಪೊಲೀಸರದು ಒಳೆ ಕಾಟ ಆತ್ ಬಿಡು. ಅಲ್ಲ, ಮತ್ ಹೊಲಕ್ಕ ಮನಿಗೆ ಅಡ್ಡಾಡೋರ್ದು ಹೆಂಗಪ್ಪ? ಹಾ, ಹತ್ತು ಗಂಟೆ ಒಳಗ ಬರೋದಂದ್ರ ನೀರ್ ಹಾಸಕ್ ಹೋಗಿರ್ತಾರ ರಾತ್ರಿ ಒಮ್ಮೊಮ್ಮೆ ಎರಡ್ ಗಂಟೆಕ ಮೂರ್ ಗಂಟೆಕ ಹೋಗ್ಬೇಕಾಕತಿ. ಅಂತದ್ ಕುತ್ಕೊಂಡು ಮತ್ತಿನ್ನ ಹೊಲ್ದಾಗ ದುಡಿಯೋರ್ದು ಮಾಡ್ಯಾರ್ದು ಹೆಂಗ ಜೀವನ?
ರೇಣಕ, ಹೊಲಕ್ ಹೋಗೋರ್ಗೆ ಏನಿಲ್ ಬಿಡ್ಬಿ.
ಹೊಲಕ್ ಹೋಗೋರ್ಗೆ ಏನಿಲ್ಲ, ಮತ್ತ ಮತ್ ಯಾರಿಗೆ ದಂಡ ಹಾಕ್ತಾರಂತ? ಲೇ ರೇಣವ, ಹೊಲಕ್ಕ ಮನಿಗೆ ಹೋಗೋರ್ಗೆ ಎಲ್ಲದ ಏನ ಹೊಸಾದ ರೂಲ್ಸ್ ಮಾಡಿದ್ದು. ಕುಡುಕರಿಗೆ ಕುಡುದು ಬೆಳ್ಳ ಬೇತನ ಗಾಡಿ ತಗೊಂಡು ಅಡ್ಡಾಡೋದಪ್ಪ. ಕುಡೋದ್ ನಿಷೇಧಾಗ ಎಲ್ಲರ ಬಿದ್ದು ಕೈ ಕಾಲು ಮುರ್ಕೊಳ್ಳೋದಪ್ಪ. ಹೆಂಡ್ರು ಮಕ್ಕಳಿಗೆ ಬಂದು ಇದಿ ಆಗದು ಅಂತಾರ್ಗೆ ಇಂಥದ್ದು ರೂಲ್ಸ್ ಮಾಡ್ಯಾರ. ಚಲೋ ಆತ್ ಬಿಡ್ರಿ ಮತ್ತ. ಅಂದ್ರ ಮನಿ ಹಿಡ್ಕೊಂಡ ತಣ್ಣಗ ಕುಂದರ್ತಾರು. ಇಲ್ಲಿ ನೋಡ್ಲಾ ತಿರ್ಕ, ಮಾವ ಅಳಿಯ ಕೂಡಿ ಗಾಡಿ ತಗೊಂಡ ಯಾವಂದರ ಪೊಲೀಸನ ಕೈಯಾಗ ಸಿಕ್ಕೊಂಡ ದಂಡ ಗಿಂಡ ತುಂಬ ಅಂತ ಹೇಳಿ ಮನಿ ಮಠ ಬಂದ್ರಿ ಪರಿಣಾಮ ನೆಟ್ಟಗಿರಂಗಿಲ್ಲ. ಹೇಳ್ತೇನೆ, ಕುಡಿಯಂಗಿಲ್ಲ, ಸರಳ ನೆಟ್ಟಗ ಮನಿಗ್ ಬರ್ಬೇಕ. ಇನ್ ಮೇಲೆ ಮನೆಯಾಗ ಸ್ವಸ್ಥರ ಇರ್ತಾರ, ಮೊದ್ಲಿನಂಗ ಇಲ್ಲ.
ತಿಳ್ಕ ನಡಿಲಿ, ಗಾಡಿ ತೆಗಿ. ಯಾವ ಹಿಡಿತಾನ, ಯಾವ ದಂಡ ಹಾಕ್ತಾನ ನೋಡೇ ಬಿಡ್ತೇನೆ ನಾನು. ಅಲ್ಲ, ತಲೆಗೊಟ್ಟ ಬುದ್ಧಿ ಬೇಕಾ ಬೇಡ ಸುಳೆ ಮಕ್ಕಳಿಗೆ? ಹಾ, ಮೊದ್ಲ ಕುಡ್ಕರ್ಗೆ ಮನ್ಯಾಗ ನೆಮ್ಮದಿ ಇರಂಗಿಲ್ಲ. ರೋಡ್ನ್ಯಾಗ ಅಡ್ಡಾಡಾಕು ನೆಮ್ಮದಿ ಇಲ್ಲಂದ್ರ ಎಲ್ಲಿ ಹೋಗ್ಬೇಕ್ ನಾವ? ಹಾ, ಯಾರನ್ನ ಪರಿಹಾರ ಕೇಳ್ಬೇಕ? ಹೂನ ಮಾವ, ಬಾಳ್ ವಜ್ಜಾಗೈತಿಪ್ಪ ಪರಿಸ್ಥಿತಿ. ನಡಿಯೋ ತಿರ್ಕಪ್ಪ, ಎಂತದಕ್ಕೆ ಹೆದ್ರಿ ನೋಡೋಣಾದ್ರ ಅವನ ಏನಾಕತಿ ಹೊರಗೆ ಅಡ್ಡಾಡಿದ್ರಂತ.
ನೋಡ, ಇಷ್ಟಾದ್ರೂ ಕುಡಿಯೋದು ಬಿಡ್ತೇನನ್ನೋದು ಬಾಯಾಗ ಬರ್ತತನ. ಒಳ್ಳೆ ಹೇಳ್ದಿ ಲಕ್ಷ್ಮಕ್ಕ, ಕಟ್ಕೊಂಡ ಹೆಂಡತಿ ಆದ್ರೂ ಬಿಡ್ತಾರ, ಕುಡಿಯೋದು ಬಿಡೋದಿಲ್ಲ. ಅರೇ ಹೋಗ್ಲಿ ಬಿಡ್ರಿ ಲಕ್ಷ್ಮೀ ಅಕ್ಕ, ಹೋಗ್ಲಿ ಬಿಡು. ಪೊಲೀಸರು ಗಾಡಿ ಹಿಡಿದ್ರಂದ್ರ ಒಮ್ಮೆ ದಂಡ ಕಟ್ಟಿ ಬಂದಂದ್ರ ಇನ್ನೊಮ್ಮೆ ಕುಡಿದು ಅಡ್ಡಾಡೋದು ಗುರ್ತಕತಿ ಅವ್ರಿಗೆ. ಹೌದಾ ಲಕ್ಷ್ಮಕ್ಕ? ಇನ್ಮೇಲೆ ತಣ್ಣಗ ಹತ್ತು ಗಂಟೆ ಒಳಗ ಬಂದು ಬೀಳ್ತಾವ ಮನ್ಯಾಗ. ಹ್ಞೂನ್ರಿ, ನಮ್ದು ಗಂಡಂದ ರಾತ್ರಿಗೆ ಒಂದ್ ಗಂಟೆ ಎರಡ್ ಗಂಟೆ ಬರ್ತಾನು. ಮತ್ ಬರಬರಿ ರೂಲ್ಸ್ ಮಾಡ್ಯಾರ ನೋಡ್ರಿ, ತಣ್ಣಗ ಬಂದ ಮಕ್ಕೊಂತಾರ ಮನಿಗ. ನಮ್ಮತ್ತಿನು ಭರ್ಜರಿ ನಿದ್ದೆ ಹೊಡ್ಯಾಕತ್ತಾಳ. ಗೊರಿ ಕೆರಾಕಿ ಹೂ ಆ ನಮನಿ ಏರಾಕುಂತಾವ. ಹ್ಮ್, ಮತ್ತ ಸುಡ್ ಸುಡದ ಕಾಂಕ್ರೀಟ್ ಉಪ್ಪಿಟ್ಟು ಹೊಡ್ದಾಳ. ಮತ್ತೇನೈತಿ, ಎಂಬತ್ತರ ಗೇರ್ನಾಗ ಗೊರಕಿ ಹೊಡ್ಯಾಕತ್ತಾಳ ಏನ? ಕೆಂತಿಲ್ಲದ ಚಿಗವ್ವ ಸಂತ್ಯಾಗ ನಿದ್ದೆ ಮಾಡಿದ್ಲಂತ. ರೇಣವ, ಬಡ ಬಡ ಅಡ್ಗೆ ಮಾಡ್ತಾನಿ ಉಣ್ಣನಂತ. ಇವಿಸು ಆ ಕೋಲ್ಯಾಗ ಸಾಮಾನ ಒಂದಸ್ರಿ ವಚಂದಗೆ ನೀವ. ಹ್ಮ್, ಆತ್ ತಗೋ ಲಕ್ಷ್ಮಕ್ಕ, ಚೀಟಿ ಒಂದ್ ತಗೋ, ತೆಗೆದಿಟ್ಕೊ, ನೀ ಅಡ್ಗೆ ಮಾಡು. ಬರ್ತೇವೆ ನಾವು ಇದನ್ನೆಲ್ಲ ಹೊಂದಿಸಿ. ಹ್ಮ್, ಆತ್ ತಗೋ. ಆತವ, ಆ ಹೂವಿನ ಬೊಕ್ಕೆ ತಗೋರ, ತಗೊಂಡ ಒಂದ್ ಬಕೆಟ್ನಾಗ ನೀರ್ ಹಾಕಿ ಹಿಂಗಿಡು ಮ್ಯಾಗ, ನೋಡೋಣ ಎಷ್ಟ್ ದಿನ ಚಂದ ಇರ್ತಾವ. ಹೌದ್ ತಡ್ರಿ ರೇಣುಂದಕ್ಕ, ಬಾಗಲ್ದಾಗ ದೋಣಿ ಒಳಗ ನೀರ್ ಹಾಕಿ ಹಂಗ ಮಾಡ್ತೇನು. ಹಾ, ಮಾಡಿ ಬಾ. ನಾ ಇವು ಬಾಕ್ಸ್ ರೂಮ್ನಾಗ ಇಟ್ಟು ಆಮೇಲೆ ಆ ಟ್ಯಾಂಪೀಸ್ ಐತಲ್ಲ, ಆ ಕಿಟಕಿ ಮ್ಯಾಗ ಒಂದ್ ಮಳಿ ಐತ್ ನೋಡು, ಅದಕ್ಕೆ ಸಿಗಾಕದನ. ಹಾ, ಆತ್ ತಗೋರಿ. ಇನ್ನ ರೊಕ್ಕ ಇಲ್ಲ ಇಟ್ಟು ಹೋದ್ ನೋಡ್ವಾಕಿ ಲಕ್ಷ್ಮಕ್ಕ. ರೊಕ್ಕ ಜಂಪರ್ ಪೀಸ್ ಆಕಿ ಕೈಯಾಗ ಕೊಡ್ತೇನೆ, ಟುಜುರಾಗ ಇಡುವಲ್ಲ ಕಕಿನ ಒಯ್ದು. ಹ್ಞೂ ರೀ ರೇಣುಂದಕ್ಕ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.